ನಮಸ್ಕಾರ ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ Rashtra ಪ್ರಜ್ಞೆ ವಾಹಿನಿಯ ಅಂತಾರಾಷ್ಟ್ರೀಯ ವಿಚಾರ ವೇದಿಕೆಗೆ ಸ್ವಾಗತ. ಆತ್ಮೀಯರೇ, ತಾವೆಲ್ಲ ಗಮನಿಸುತ್ತಿರಬಹುದು, ಇತ್ತೀಚೆಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಆತಂಕದ ಅಲೆಯೊಂದು ಎದ್ದಿದೆ. ಇದಕ್ಕೆಲ್ಲ ಪ್ರಮುಖ ಕಾರಣ ಅಮೇರಿಕಾ ದೇಶದ ಅಧ್ಯಕ್ಷರಾದ ಡೊನಾಲ್ಡ್ ಟ್ರಂಪ್ ಅವರು ವಿವಿಧ ದೇಶಗಳಿಂದ ಅಮೆರಿಕಕ್ಕೆ ಆಮದು ಆಗುವ ವಸ್ತುಗಳ ಮೇಲೆ ಅವೈಜ್ಞಾನಿಕ ಸುಂಕ ವಿಧಿಸುತ್ತಿರುವುದೇ ಕಾರಣವೆಂದು ತಮಗೆಲ್ಲರಿಗೂ ತಿಳಿದಿರುವ ವಿಚಾರವಾಗಿದೆ. ಇನ್ನು ವಿಶೇಷವಾಗಿ ಅಮೇರಿಕಾ ದೇಶವು ಭಾರತವನ್ನು ಕಾರ್ಯತಂತ್ರದ ಪಾಲುದಾರ ಎಂದು ಹೇಳುತ್ತಲೇ ನಮ್ಮ ದೇಶದಿಂದ ಅಮೆರಿಕಾಗೆ ರಫ್ತು ಆಗುವ ವಸ್ತುಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಸುಂಕ ಹೆಚ್ಚಿಸುವ ಘೋಷಣೆ ಮಾಡಿ ಮುಂದುವರಿದು ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಿನ ದಂಡ ಸುಂಕವನ್ನು ವಿಧಿಸುವ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಭಾರತ ದೇಶದ ಆರ್ಥಿಕತೆಗೆ ಸವಾಲೊಂದನ್ನು ಒಡ್ಡಿದ್ದಾರೆ. ಯಾವ ದೇಶಗಳಿಗೂ ಅನ್ವಯ ಮಾಡದ ಸುಂಕ ಮಿತ್ರ ರಾಷ್ಟ್ರವಾದ ಭಾರತಕ್ಕೆ ಏಕೆ ವಿಧಿಸಿದೆ ಎಂದು ಆಲೋಚಿಸುತ್ತಿರಬಹುದಲ್ಲವೇ? ಅದಕ್ಕೆ ಬಲವಾದ ಕಾರಣಗಳೇನೆಂದು ನೋಡೋಣ. ಮೊದಲನೆಯದಾಗಿ, ಅಮೇರಿಕಾ ಅಧ್ಯಕ್ಷರಿಗೆ ತಮ್ಮ ಮಾರುಕಟ್ಟೆಯಲ್ಲಿ ಭಾರತದ ವಸ್ತುಗಳಿಗೆ ಹೆಚ್ಚಿನ ಸುಂಕದ ರಿಯಾಯಿತಿ ಸಿಗುತ್ತಿದೆ ಎಂಬ ಆತಂಕ ಉಂಟಾಗಿ, ಅದೇ ರೀತಿ ಭಾರತವೂ ಕೂಡ ತನ್ನ ಅಗ್ಗದ ಕೃಷಿ ಮತ್ತು ಹೈನುಗಾರಿಕೆ ಉತ್ಪನ್ನಗಳಿಗೆ ಭಾರತದ ಮಾರುಕಟ್ಟೆ ಒದಗಿಸಬೇಕು, ಇಲ್ಲದಿದ್ದರೆ ಇಪ್ಪತ್ತೈದರಷ್ಟು ಸುಂಕ ವಿಧಿಸುವ ಗಡುವನ್ನು ನೀಡಿತ್ತು. ಮುಂದುವರಿದು ಭಾರತ ದೇಶವು ರಷ್ಯಾದಿಂದ ಆಮದು ಮಾಡಿಕೊಳ್ಳುತ್ತಿರುವ ಕಚ್ಚಾ ತೈಲದಿಂದ ಬಂದ ಹಣದಿಂದಲೇ ರಷ್ಯಾ ದೇಶವು ಯುಕ್ರೇನ್ ದೇಶದ ಮೇಲೆ ಯುದ್ಧವನ್ನು ಮುಂದುವರಿಸಲು ಸಹಾಯವಾಗುತ್ತಿದೆ ಎಂದು ಆರೋಪಿಸಿ ರಷ್ಯಾದಿಂದ ಕಚ್ಚಾ ತೈಲ ಆಮದುವನ್ನು ನಿಲ್ಲಿಸದಿದ್ದರೆ ಶೇಕಡ ಇಪ್ಪತ್ತೈದರಷ್ಟು ದಂಡ ಸುಂಕದೊಂದಿಗೆ ಒಟ್ಟು ಐವತ್ತು ಪ್ರತಿಶತ ಸುಂಕವನ್ನು ಭಾರತದಿಂದ ಆಮದಾಗುವ ವಸ್ತುಗಳ ಮೇಲೆ ವಿಧಿಸುವ ಸುಗ್ರೀವಾಜ್ಞೆಗೆ ಅಮೆರಿಕ ಅಧ್ಯಕ್ಷರು ಸಹಿ ಹಾಕಿ ಆಗಸ್ಟ್ ಇಪ್ಪತ್ತೊಂಬತ್ತರಿಂದ ಅನ್ವಯವಾಗುವಂತೆ ಆದೇಶವನ್ನು ಹೊರಡಿಸಿದ್ದಾರೆ. ಇನ್ನು ಶೇಕಡ ಇಪ್ಪತ್ತೈದರಷ್ಟರ ಸುಂಕವು ಆಗಸ್ಟ್ ಆರರಿಂದಲೇ ಅನ್ವಯವಾಗಿ ಅದರ ಪರಿಣಾಮವು ಮಾರುಕಟ್ಟೆಯಲ್ಲಿ ಗೋಚರವಾಗುತ್ತಿದೆ. ಅಮೆರಿಕ ದೇಶವು ಭಾರತದೊಂದಿಗೆ ತನ್ನ ವ್ಯಾಪಾರವನ್ನು ಸರಿದೂಗಿಸಲು ಅಮೆರಿಕವು ತನ್ನ ಅಗ್ಗದ ಕೃಷಿ ಮತ್ತು ಹೈನುಗಾರಿಕೆ ಉತ್ಪನ್ನಗಳಿಗೆ ಭಾರತದ ಮಾರುಕಟ್ಟೆಯಲ್ಲಿ ಪ್ರವೇಶವನ್ನು ಬಯಸುತ್ತಿದ್ದು, ಅದಕ್ಕೆ ಭಾರತ ಸರ್ಕಾರವು ಒಪ್ಪಿಗೆ ನೀಡದಿರುವುದು ಅಮೆರಿಕ ದೇಶವನ್ನು ಕೆರಳಿಸಿದೆ. ಹಾಗೆ ಮಾಡದಿರುವುದು ಭಾರತ ದೇಶಕ್ಕೆ ಅನಿವಾರ್ಯವಾಗಿದೆ.
ಏಕೆಂದರೆ ನಮಗೆಲ್ಲ ಗೊತ್ತಿರುವಂತೆ ಕೃಷಿ ಮತ್ತು ಹೈನುಗಾರಿಕೆ ನಮ್ಮ ದೇಶದಲ್ಲಿ ಅತ್ಯಂತ ಸೂಕ್ಷ್ಮ ವಲಯಗಳಾಗಿದ್ದು, ಹೆಚ್ಚಿನ ಜನಸಂಖ್ಯೆ ತಮ್ಮ ಜೀವನೋಪಾಯಕ್ಕಾಗಿ ಈ ಎರಡು ವಲಯಗಳ ಮೇಲೆ ಅವಲಂಬಿತರಾಗಿದ್ದಾರೆ. ಇನ್ನು ಅಗ್ಗದ ಅಮೇರಿಕಾ ಉತ್ಪನ್ನಗಳು ನಮ್ಮ ಮಾರುಕಟ್ಟೆಯನ್ನು ಪ್ರವೇಶಿಸಿದರೆ ಮೊದಲೇ ಕಷ್ಟದಲ್ಲಿರುವ ಕೃಷಿ ಸಮುದಾಯವು ಇನ್ನಷ್ಟು ಸಂಕಷ್ಟಕ್ಕೆ ಸಿಲುಕುವ ಆತಂಕವನ್ನು ಮನಗೊಂಡ ಭಾರತ ಸರ್ಕಾರವು ಅಮೆರಿಕದೊಂದಿಗೆ ಈ ಎರಡೂ ವಲಯಗಳಲ್ಲಿ ಒಪ್ಪಂದಗಳನ್ನು ಮಾಡಿಕೊಳ್ಳಲು ನಿರಾಕರಿಸಿದೆ. ಇನ್ನು ಭಾರತ ದೇಶವು ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆಯಲ್ಲಿ ತನ್ನ ಸ್ವಾತಂತ್ರ್ಯವನ್ನು ಮುಕ್ತವಾಗಿರಿಸಿಕೊಂಡು ರಷ್ಯಾದೊಂದಿಗೆ ತನ್ನ ದೀರ್ಘಕಾಲದ ಸ್ನೇಹ ಮತ್ತು ವ್ಯಾಪಾರದ ಸಂಬಂಧಗಳನ್ನು ಕಡಿದುಕೊಳ್ಳಲು ಒಪ್ಪದೆ ರಷ್ಯಾ ಕೊಡಮಾಡಿದ ರಿಯಾಯಿತಿ ದರದಲ್ಲಿ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳುತ್ತಿದೆ ಹಾಗೂ ಅದು ಭಾರತಕ್ಕೆ ಅನಿವಾರ್ಯವೂ ಆಗಿದೆ. ಇದನ್ನು ಅರ್ಥೈಸಿಕೊಳ್ಳದ ಅಮೆರಿಕವು ಭಾರತದ ಮೇಲೆ ಹೆಚ್ಚಿನ ಶೇಕಡ ಇಪ್ಪತ್ತೈದರಷ್ಟು ದಂಡ ಸುಂಕವನ್ನು ವಿಧಿಸುತ್ತಿದೆ. ಇನ್ನು ಮೇಲ್ನೋಟಕ್ಕೆ ರಷ್ಯಾ ತೈಲ ಆಮದು ಮತ್ತು ಕೃಷಿ ಮತ್ತು ಹೈನುಗಾರಿಕೆ ವಲಯದಲ್ಲಿ ಅಮೆರಿಕಾ ದೇಶಕ್ಕೆ ನಮ್ಮ ಮಾರುಕಟ್ಟೆಯನ್ನು ನಿಷೇಧಿಸಿರುವುದು ಎಂದುಕೊಂಡರೆ ಆಂತರಿಕವಾಗಿ ಬೇರೆ ಕಾರಣಗಳಿವೆ. ಅದೇನೆಂದರೆ, ಕೆಲ ದಿನಗಳ ಹಿಂದೆ ಪ್ರಧಾನಿ ಮೋದಿಜಿಯವರು ಕೆನಡಾದಲ್ಲಿ ನಡೆದ ಜಿ ನೈನ್ ದೇಶಗಳ ಶೃಂಗಸಭೆಗೆ ಭಾಗವಹಿಸಲು ಹೋದಾಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮೋದಿಯವರನ್ನು ಕರೆ ಮಾಡಿ ತ್ವರಿತವಾಗಿ ಭೇಟಿಯಾಗಲು ವಿನಂತಿಸಿದರು. ಆದರೆ ಪೂರ್ವ ನಿರ್ಧಾರಿತ ಕಾರ್ಯಕ್ರಮಗಳಿರುವುದನ್ನು ಉಲ್ಲೇಖಿಸಿ ಮೋದಿಯವರು ಟ್ರಂಪ್ ಅವರನ್ನು ಭೇಟಿಯಾಗಲು ನಿರಾಕರಿಸಿದ್ದರು. ಮುಂದುವರೆದು ಮೊನ್ನೆ ಸಂಸತ್ತಿನಲ್ಲಿ ಪ್ರಧಾನಿ ಮೋದಿಯವರು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧ ವಿರಾಮ ಘೋಷಣೆಯಲ್ಲಿ ಮೂರನೆಯವರ ಹಸ್ತಕ್ಷೇಪವಿಲ್ಲವೆಂದು ಸ್ಪಷ್ಟಪಡಿಸಿದರು. ಇದು ಟ್ರಂಪ್ ಅವರಿಗೆ ವೈಯಕ್ತಿಕವಾಗಿ ಘಾಸಿಗೊಳಿಸಿದೆ ಮತ್ತು ಅಮೆರಿಕಾದ ಮಾತುಗಳನ್ನು ಭಾರತ ದೇಶವು ಮೀರುತ್ತಿದೆ ಎನ್ನುವ ಭಾವನೆಯ ಜೊತೆಗೆ ತನ್ನ ವಿಶ್ವನಾಯಕ ಪಟ್ಟ ಕಳಚಿ ಬೀಳುತ್ತಿರುವಂತೆ ಅವರಿಗೆ ಭಾಸವಾಗುತ್ತಿದೆ. ಅದಕ್ಕೆ ತನ್ನತನವನ್ನು ತೋರಿಸಲು ಅದು ಈ ರೀತಿಯ ಕ್ರಮ ಕೈಗೊಳ್ಳುತ್ತಿದೆ ಎಂದು ಅನಿಸುತ್ತಿಲ್ಲವೇ ವೀಕ್ಷಕರೇ? ಹಾಗಾದರೆ ಇದರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ ಮತ್ತು ಇಂತಹ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.